Arogyave bhagya ಇದು ಇಂದು ಕೇವಲ ಒಂದು ಲೋಕೋಕ್ತಿಯಾಗಿಲ್ಲ, ರೂಢಿಯಲ್ಲಿರುವಂತಹ ಉಕ್ತಿಯೂ ಅಲ್ಲ. ಇದಕ್ಕೆ ಹಿಂದಿರುವಂತಹ ಮಾನ್ಯತೆ ವಿಶೇಷವಾದಂತಹ ಸಂಪತ್ತಿನ ಬಗ್ಗೆ ಹೇಳುತ್ತೆ. ಆರೋಗ್ಯವೇ ಭಾಗ್ಯ ಅನ್ನೋದು ಸಕಲೈಶ್ವರ್ಯಗಳಲ್ಲಿ ಪ್ರಧಾನವಾದಂತಹ ಆರೋಗ್ಯ ಸಂಪತ್ತಿನ ಕುರಿತಾಗಿ ತಿಳಿಸುತ್ತೆ. ಆರೋಗ್ಯ ಅನ್ನೋದು ಒಂದು ನಿಧಿ ಇದ್ದಾಗೆ. ಇದು ಯೋಗವೂ ಹೌದು, ಭೋಗವೂ ಹೌದು. ಉಳಿದೆಲ್ಲ ಸಂಪತ್ತುಗಳನ್ನ, ಸಕಲೈಶ್ವರ್ಯಗಳನ್ನ ನಾವು ಭೋಗಿಸಬೇಕಾದ್ರೆ ಆರೋಗ್ಯ ಸಂಪತ್ತೇ ಪ್ರಧಾನವಾಗುತ್ತೆ. ಹೀಗಿರುವಾಗ ನಮ್ಮ ಆತ್ಮ, ದೇಹ, ಮನಸ್ಸು, ಈ ಬಾಡಿ ಮೈಂಡ್ ಸೋಲ್ ಕಾಂಪ್ಲೆಕ್ಸ್ನ ನಾವು ಯಾವ ವಿಧಾನವಾಗಿ ಪರಿಗಣಿಸಬೇಕು, ಇದಕ್ಕೆಲ್ಲ ಇರುವಂತಹ ಒಂದು ಪ್ರಾಮುಖ್ಯತೆ ಏನು? ಹೆಲ್ದಿ ಮೈಂಡ್ನ ಹೆಲ್ದಿ ಬಾಡಿ ಅನ್ನೋ ಹಾಗೆ ನಮ್ಮ ಜೀವನದಲ್ಲಿ ಆರೋಗ್ಯಕ್ಕೆ ಇರುವಂತಹ ಮಹತ್ವವಾದರೂ ಏನು ಅನ್ನೋದನ್ನ ತಿಳ್ಕೊಳ್ಳೋದೇ ಈ ಕಾರ್ಯಕ್ರಮದ ಮೂಲ ಉದ್ದೇಶ. ಬನ್ನಿ, ಕಾರ್ಯಕ್ರಮದ ಕುರಿತಾಗಿ ಸವಿಸ್ತಾರವಾದಂತಹ ಒಂದಿಷ್ಟು ಉಪಯುಕ್ತಕರ ಮಾಹಿತಿಯನ್ನ ಹಂಚಿಕೊಳ್ಳಿಕ್ಕೆ ನಮ್ಮೊಂದಿಗೆ the very ardent spiritual seeker ಹಾಗೂ ಮೋಟಿವೇಶನಲ್ ಸ್ಪೀಕರ್, ಜ್ಯೋತಿಷ್ಯ ಆಚಾರ್ಯ, ಜ್ಯೋತಿಷ್ಯ ರತ್ನ ಶ್ರೀಯುತ ಅನಂತ ವಲ್ಲಭದಾಸ್ ಅವರು ಬಂದಿದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ ಹಾಗೂ ಅವರೊಂದಿಗೆ ಈ ಕುರಿತಾಗಿ, ಆರೋಗ್ಯ ಸಂಪತ್ತಿನ ಕುರಿತಾಗಿ ಚರ್ಚೆಯನ್ನ ಮುಂದುವರಿಸೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ, thank you very much.
ಈಗ ಗುರುಗಳೇ, ಮೊದಲನೇದಾಗಿ ಆರೋಗ್ಯವೇ ಭಾಗ್ಯ ಅಂತ ನಾವೆಲ್ಲರೂ ಹೇಳ್ತೀವಿ. ಸಾಮಾನ್ಯವಾಗಿ ಆರೋಗ್ಯ ಹದಗೆಟ್ಟಾಗ ಇದರ ಪ್ರಾಮುಖ್ಯತೆ ನಮ್ಮೆಲ್ಲರಿಗೂ ಗೊತ್ತಾಗತ್ತೆ.
Very true.
ಅದುವರೆಗೂ ನಾವು ಇದನ್ನ ಗ್ರಾಂಟೆಡ್ ಆಗಿ ತಗೊಳ್ತಾ ಹೋಗ್ತೀವಿ. ಆರೋಗ್ಯ ಅಂದ್ರೆ ಏನು, ಭಾಗ್ಯ ಅಂದ್ರೆ ಏನು ಹಾಗಾದ್ರೆ?
Oh, very interesting question. ಇಲ್ಲಿ ಎಷ್ಟೋ ಸಲ ನಾವು ಯಾವುದೇ ಒಂದು ಸಬ್ಜೆಕ್ಟ್ ಬಗ್ಗೆ, ವಿಷಯದ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಅದರ ರೂಟ್ ಇಂದ ತಿಳ್ಕೊಂಡಾಗ ನಮಗೆ ಅದರ ನಾಲೆಡ್ಜ್ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಅದು ಮನಸ್ಸಿಗೆ ನಾಟತ್ತೆ.
ಹ್ಮ್ ಹಾ
ಸೊ ನಿಮ್ಮ ಈ ಪ್ರಶ್ನೆ it is going back to the roots.
Okay.
Yes. So ಇವಾಗ ಆರೋಗ್ಯ ಅಂದ್ರೇನು ಮತ್ತು ಭಾಗ್ಯ ಅಂದ್ರೇನು ಅಂತ ಫಸ್ಟ್ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ.
ಹ್ಮ್
ಇಲ್ಲಿ ಯಾವುದೇ ಒಂದು ಭಾಷೆಯ ಮೂಲಕ, ಸಂಸ್ಕೃತ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಅದು ಎಟಿಮಾಲಜಿ ಅಂತ ಹೇಳ್ತೀವಿ.
ಹ್ಮ್
ಸೊ ನಿರುಕ್ತ, ಸೊ ಡಿಕ್ಷನರಿ ಮೂಲಕ ಯಾವುದೇ ಒಂದು ಪದವನ್ನು ಅರ್ಥ ಮಾಡ್ಕೋಬೇಕಾದ್ರೆ ಅದು ರೂಟ್ ಪದನ ಅರ್ಥ ಮಾಡ್ಕೊಂಡಾಗ ಅದು ಆ್ಯಕ್ಚುಯಲ್ ಪದದ ಅರ್ಥ ನಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ.
ಹಾ
ಇಲ್ಲಿ ಆರೋಗ್ಯ ಅಂದಾಗ ಇಲ್ಲಿ ರೋಗ ಪ್ಲಸ್ ಆ, ಅದನ್ನು ಆರೋಗ್ಯ ಅಂತ ಹೇಳ್ತೀವಿ.
ಹ್ಮ್
ಸೊ ನಮ್ಮ ಭಾಷೆಯಲ್ಲಿ ಉದಾಹರಣೆಗೆ ಶಾಂತಿಗೆ ನೀವು ಆ ಸೇರಿಸಿದ್ರೆ ಏನಾಗುತ್ತೆ?
ಅಶಾಂತಿ,
ಸಮಾಧಾನಕ್ಕೆ ಆ ಸೇರಿಸಿದ್ರೆ ಏನಾಗುತ್ತೆ?
ಅಸಮಾಧಾನ.
ಅಸಮಾಧಾನ. ಇಲ್ಲಿ ಶಾಂತಿ ಅಂದರೆ ಒಂದರ್ಥ, ಆ ಸೇರಿಸಿದ ತಕ್ಷಣ ಅದರ ಇನ್ನೊಂದು ಅರ್ಥ.
ಹಾ
ಸಮಾಧಾನ ಅಂದರೆ ಒಂದರ್ಥ, ಆ ಸೇರಿಸಿದ ತಕ್ಷಣ ಆಪೋಸಿಟ್ ಅರ್ಥ. ಸೊ ಅದೇ ರೀತಿಲಿ ರೋಗ ಅನ್ನೋದು ಒಂದು, ಆದರೆ ಆರೋಗ್ಯ ಆ ಸೇರಿಸಿದಾಗ ಕೆಲವು ಪದಕ್ಕೆ ನಾವು ಬರೀ ಆ ಸೇರಿಸಿ ಮಾತಾಡೋಕ್ಕಾಗಲ್ಲ, ಅದು ಯೂಸೇಜ್ ಫಾರ್ಮಲ್ಲಿ ನಾವು ಆರೋಗ್ಯ ಅಂತ ಹೇಳ್ತೀವಿ.
ಸೊ ಯೋಗ್ಯವಾದ ರೀತಿಯಲ್ಲಿ ಪದ ಬಳಕೆ ಆಗ್ಬೇಕಂದ್ರೆ ಅದನ್ನ ಆರೋಗ್ಯ ಅನ್ನುವಂಥ ರೀತಿಯಲ್ಲಿ ಈ ಪದಕ್ಕೆ ಹೇಳ್ತೀವಿ.
ಎಸ್ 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 ಅದೇ ರೀತಿ ನಾವು ಇಂಗ್ಲೀಷಲ್ಲಿ ಕೂಡ ನೋಡಿದಾಗ ನಾವು ಡಿಸೀಸ್ ಅಂತೀವಿ ರೋಗಕ್ಕೆ.
ಹಾ
ಸೊ ಡಿಸೀಸ್ ಅಂದ್ರೆ ಏನು? Ease. Are you at ease ಅಂದರೆ ನೀವು ಕಂಫರ್ಟಬಲ್ ಆಗಿದ್ದೀರಾ ಅಂತ.
ಓಹೋ.
ಅದಕ್ಕೆ ಡಿಸ್ ಆ್ಯಡ್ ಮಾಡಿದಾಗ ಅದು ಡಿಸೀಸ್ ಆಗುತ್ತೆ. You are not comfortable, you are not at ease. So ಇದು ಡಿಸೀಸ್ ಅಂತ.
ಹ್ಮ್ ಹ್ಮ್
ಇದು ನಾವು ಫಸ್ಟ್ ಲೆವೆಲಲ್ಲಿ ಅರ್ಥ ಮಾಡ್ಕೊಳ್ಳುವಂಥದ್ದು,
ಸೊ ಎಟಿಮಾಲಜಿಯ ಇಂಪಾರ್ಟೆನ್ಸ್ ಏನು ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಳ್ಬಹುದು.
ಇಲ್ಲಿ ತಿಳ್ಕೊತೀವಿ. ಹೌದು. ಸೊ ಇದು ಆರೋಗ್ಯ ಅನ್ನೋದು ಒಂದು ಲೆವೆಲ್, ಭಾಷೆಯ ಲೆವೆಲಲ್ಲಿ ಅರ್ಥ ಮಾಡ್ಕೊಳ್ಳೋದು.
ಹಾ
ಇನ್ನೊಂದು, ನಾವು ನಿಜವಾದ ಲಿಟ್ರಲ್ ಮೀನಿಂಗ್ ಆಫ್ ಆರೋಗ್ಯ ಅನ್ನೋದೇನು ಅಂದರೆ, it is actually a balance between body, mind ಮತ್ತು ಸೋಲ್.
ಓಕೆ ಹಾಂ ಹಾಂ
ಯಾವಾಗ ನಮ್ಮ ದೇಹ, ಮನಸ್ಸು, ಆತ್ಮ ಇವು ಮೂರು ಬ್ಯಾಲೆನ್ಸ್ ಆಗಿರುತ್ತೆ, ಆವಾಗ ನಿಜವಾದ ಆರೋಗ್ಯ ನಮಗೆ ಸಿಗುತ್ತೆ.
ಹ್ಮ್ ಓಕೆ
ಸೊ ಯಾರಿಗೆ ಮನಸ್ಸು ಬಾಡಿ ಬ್ಯಾಲೆನ್ಸ್ ಇಲ್ಲ ಅಂದರೆ ಅವ್ರು ತುಂಬ ಡಿಸ್ಟರ್ಬ್ ಆಗಿರ್ತಾರೆ. ಆ ಡಿಸ್ಟರ್ಬ್ ಸಿಚುವೇಶನಿಂದ ನಮಗೆ ಡಿಸೀಸ್, ನಾವಲ್ಲಿ is at ಈಸ್ ಇರೋಕ್ಕಾಗೋದಿಲ್ಲ, ಆವಾಗ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ.
ಇರಲ್ಲ. So something which is disturbing this complex mind, body, soul.
S S ಅಲ್ಲಿ ನಮಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಆ ಪ್ರಾಬ್ಲಮ್ನ ರೋಗ ಅಥವಾ ಡಿಸೀಸ್ ಅಂತ ನೀವು ಹೇಳ್ಬೋದು ಅಷ್ಟೇ.
ಹಾಂ ಹಾಂ
ಯಾವಾಗ ನೀವು ಬ್ಯಾಲೆನ್ಸ್ ತರ್ತೀರಲ್ಲ, ಅವಾಗ ಅಲ್ಲಿ ರೋಗ ಬರಲ್ಲ, ಅಲ್ಲಿ ಆರೋಗ್ಯ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ನಾವು ಎರಡು ಲೆವೆಲಲ್ಲಿ ಅರ್ಥ ಮಾಡ್ಕೋಬೋದು ಆರೋಗ್ಯ ಅಂದ್ರೆ ಏನು ಅಂತ.
ಹ್ಮ್ ಹ್ಮ್ ಸೊ ಇದು ಆರೋಗ್ಯದ ಒಂದು ಇಂಪಾರ್ಟೆನ್ಸ್ನ ತಿಳಿಸುತ್ತೆ. ಅಂದರೆ ರೋಗಮುಕ್ತವಾದಂಥ ಜೀವನವನ್ನ ಅದು ತಿಳಿಸ್ಕೊಡ್ತಾ ಹೋಗುತ್ತೆ.
ಹ್ಞೂ ಹೌದು,
ಈಗ ಭಾಗ್ಯ ಅಂದರೆ ಏನು? ಯಾಕಾಗಿ ಇದು ಆರೋಗ್ಯಕ್ಕೆ ನಾವು ಅದನ್ನ ಲಿಂಕ್ ಮಾಡ್ತೀವಿ?
it's very interesting. So ಇಲ್ಲಿ ಈ ಭಾಗ್ಯ ಮತ್ತೆ ಎಟಿಮೊಲಾಜಿಕಲಿ ಎಟಿಮಾಲಜಿಗೆ ನಾವು ಹೋಗಬೇಕಾಗತ್ತೆ.
ಹಾಂ
ಸೊ ಇಲ್ಲಿ ಭಾಗ್ಯ ಅಂತ ಅರ್ಥ ಮಾಡ್ಕೊಳ್ಬೇಕಂದ್ರೆ ನಾನು ನಿಮಗೆ ಅದು ಎಕ್ಸ್ಪ್ಲನೇಷನ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ.
ಹಾಂ
ಈ ಜಗತ್ತಲ್ಲಿ ನಾವು ಬೇರೆಯವ್ರಿಗೆ ಅಟ್ರಾಕ್ಟ್ ಆಗ್ತೀವಲ್ವಾ?
ಹ್ಮ್ ಹ್ಮ್
ಎಷ್ಟೋ ಜನ ಆಕರ್ಷಿತರಾಗ್ತಾರೆ, ನಾವು ಆಕರ್ಷಿತರಾಗ್ತೀವಿ.
ಹ್ಮ್ ಹ್ಮ್
ಸೊ ನನ್ನ ಪ್ರಶ್ನೆ ನೋಡೋಣ, ನೀವು ಸ್ಪಾಂಟೇನಿಯಸ್ ಆಗಿ ಏನು ಆನ್ಸರ್ ಮಾಡ್ತೀರಂತ. ನಾವು ಯಾರಿಗೆ ಅಟ್ರಾಕ್ಟ್ ಆಗ್ತೀವಿ ಜಗತ್ತಲ್ಲಿ? ವೆರೈಟೀಸ್ ಆಫ್ ಪೀಪಲ್ ಇರ್ತಾರೆ.
ಹ್ಮ್
ನೋಡೋಣ, ನೀವು ಎಷ್ಟು ವೆರೈಟೀಸ್ನ ನೀವು ನೇಮ್ ಮಾಡ್ತೀರಾ, ಹೆಸರು ಹೇಳ್ತೀರಾ?
ಬಹಳಷ್ಟು ಜನ ಅಂದರೆ somebody who comes with a very clear aura, energy, ಅವರು when they walk into the room ನಮಗೆ ಅದು ಭಾಸ ಆಗುತ್ತೆ, ಗೊತ್ತಾಗುತ್ತೆ ಸಂಬಡಿ.
ಹ್ಞೂ correct, ಎಸ್ ಕರೆಕ್ಟ್. ಅದು ಯಾರಿಗಾಗತ್ತೆ ಅಂದರೆ, ಯಾರು ಕೆಲವು ತುಂಬ ಸುಂದರವಾಗಿರ್ತಾರೆ, ಅವ್ರ ಕಂಡ್ರೆ ಅಟ್ರಾಕ್ಟ್ ಆಗ್ತೀವಿ.
ಹ್ಮ್ ಹಾಂ
ಯಾರು ತುಂಬ ಶಕ್ತಿಶಾಲಿ, ಒಳ್ಳೆ ಬಾಡಿ ಬಿಲ್ಡರ್, ಸಿಕ್ಸ್ ಪ್ಯಾಕ್, ಇವಾಗೆಲ್ಲ ಬರೀ ಫ್ಯಾಮಿಲಿ ಪ್ಯಾಕ್ ಇರುತ್ತೆ, ಆದರೆ ಸಿಕ್ಸ್ ಪ್ಯಾಕ್ ಯಾರಿಗಿರುತ್ತೆ, ಅವ್ರು ತುಂಬ ಶಕ್ತಿಯುಕ್ತಿಯಾಗಿರ್ತಾರೆ, ಅವ್ರ ಕಂಡ್ರೆ ಅಟ್ರಾಕ್ಟ್ ಆಗ್ತೀವಿ.
ಹಾಂ true. Hmm
ಯಾರಿಗೆ ತುಂಬ ಬುದ್ಧಿ ಇದೆ ಅವರು ನೋಡಿದಾಗ ಅಟ್ರಾಕ್ಟ್ ಆಗ್ತೀವಿ.
intelligence is the factor. Yes,
Intelligence is a factor which actually ಅದು ಅಟ್ರಾಕ್ಟ್ ಮಾಡುತ್ತೆ ಜನಗಳನ್ನ.
ಟ್ರೂ.
ಆಮೇಲೆ ಒಳ್ಳೆ ಮನೆತನದಿಂದ ಬಂದಿದ್ರೆ ಅಟ್ರಾಕ್ಟ್ ಆಗ್ತವೆ, ದೊಡ್ಡ ಮನೆ ಹುಡುಗ, ದೊಡ್ಡ ಮನೆ ಮಗಳು ಅಂತ ಹೇಳ್ತಾರೆ.
ಹ್ಮ್
ಸೊ ಈ ಥರ ಆರು ಆಪ್ಯುಲೆನ್ಸ್ ಅಂತ ಹೇಳ್ತೀವಿ. ಆಪ್ಯುಲೆನ್ಸ್ ಅಂದರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಸಿರಿತನ ಅಂತ ಹೇಳ್ಬೋದು.
ಹಾಂ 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 ಹಾಂ
ಸಿರಿತನ ಅಂದರೆ ಬರೀ ದುಡ್ಡು ಕಾಸು ಇರೋದಲ್ಲ. ನಿಜವಾದ ಸಿರಿತನ ಅಂದರೆ ಯಾರಿಗೆ ಒಂದು ಒಳ್ಳೆ ಸೌಂದರ್ಯ ರೂಪ ಇರುತ್ತೆ, ಅವ್ರಿಗೆ ಆ ರೂಪದ ಸಿರಿ ಇದೆ, ಜ್ಞಾನದ ಸಿರಿ, ಶಕ್ತಿಯ ಸಿರಿ, ಒಳ್ಳೆ ಮನೆತನದ ಸಿರಿ, ಬುದ್ಧಿಯ ಸಿರಿ, ಮತ್ತೆ ವೈರಾಗ್ಯದ ಸಿರಿ.
ಹ್ಮ್ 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 ಹ್ಮ್
ಯಾರು ವೈರಾಗಿಗಳಿರ್ತಾರಲ್ಲ ಅವರು ಅಟ್ರಾಕ್ಟ್ ಆಗ್ತೀವಿ ನಾವು, ಕರೆಕ್ಟ್ ಅಲ್ವಾ? ಇದನ್ನ ನಾವು ಮಹಾಭಾರತದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಈ ಈ ಭಾಗ್ಯ ಅಂದ್ರೆ ಏನು ಅಂತ ಡೆಫಿನೇಷನ್.
ಹಾಂ ಹಾಂ ಹ್ಮ್
ನಮ್ಗೆ ಎಷ್ಟೊಂದು ಜನಕ್ಕೆ ಡೆಫಿನೇಷನ್ನೇ ಗೊತ್ತಿಲ್ಲ, ಬಟ್ ನಾವು ಅದ್ರ ಬಗ್ಗೆ ಯೂಸೇಜ್ ಮಾಡ್ತಿರ್ತೀವಿ.
ಖಂಡಿತ, ಹೌದು ಹೌದು.
ಸೊ ಇದ್ರ ಡೆಫಿನೇಷನ್ನ ನೀವು ಇಲ್ಲಿ ತಿಳ್ಕೊಬೋದು. ಆ ಡೆಫಿನೇಷನ್ ಏನಪ್ಪ ಅಂದರೆ, ಐಶ್ವರ್ಯಸ್ಯ ಸಮಗ್ರಸ್ಯ ವೀರ್ಯಸ್ಯ ಯಶಸ್ಶ್ರಿಯ ಜ್ಞಾನ ವೈರಾಗ್ಯಯೋಶ್ಚೈವ ಷಣ್ಣಂ ಭಗ ಇತಿಂಗಣ.
ಹಾಂ ಹಾಂ ಹಾಂ
ಸೊ ಇಲ್ಲಿ ಆರು ವಿಷಯಗಳನ್ನ ಹೇಳ್ತಾರೆ. ಐಶ್ವರ್ಯ, ಐಶ್ವರ್ಯ ಅಂದರೆ ವೆಲ್ತ್, ಸಂಪತ್ತು.
ಸಂಪತ್ತು. ಹ್ಮ್
ಐಶ್ವರ್ಯಸ್ಯ ಸಮಗ್ರಸ್ಯ ವೀರ್ಯ,
ಹ್ಮ್ one who is stronger, brave.
Shakti, strong, strength.
ಹಾಂ ಹ್ಮ್ ಯಶಸ್ಸು, ಕೀರ್ತಿವಂತನು ಇರುವಂತ.
ವೀರ್ಯಸ್ಯ ಯಶ, ಯಶ್ ಯಶಸ್ಸು, ನೇಮ್, ನೇಮ್ ಫೇಮ್, ಯಶ.
ಹ್ಮ್
ಶ್ರೀಯ, ಶ್ರೀಯ ಅಂದರೆ ಒಳ್ಳೆ ಮನೆತನದಿಂದ ಬಂದಿರೋದು, ಒಳ್ಳೆ ಸಂಪ್ರದಾಯ ಮನೆತನದಿಂದ ಬಂದಿರೋದು.
ಸಂ ಓಕೆ. ಹ್ಮ್
ಜ್ಞಾನ, ಆರ್ ಐದನೇದು ಜ್ಞಾನ, ಬುದ್ಧಿ, ಮತ್ತು ವೈರಾಗ್ಯ.
ಹ್ಮ್
ವೈರಾಗ್ಯ ಅಂದರೆ ರಿನನ್ಸಿಯೇಷನ್.
ಹಾಂ
ಯಾರು ಸಾಧು ಸಂತರು ಇರ್ತಾರಲ್ಲ, ಮಧ್ವಾಚಾರ್ಯ ಕಂಡ್ರೆ ಅಟ್ರಾಕ್ಟ್ ಆಗ್ತೀವಿ, ರಾಮಾನುಜಾಚಾರ್ಯ ಕಂಡ್ರೆ ಅಟ್ರಾಕ್ಟ್ ಆಗ್ತೀವಿ, ಶಂಕರಾಚಾರ್ಯರು ಅಂದರೆ ಎಲ್ಲರೂ ಹೋಗಿ ನಮಸ್ಕಾರ ಧಡ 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 ಅಂತ ಕೆಳಗಡೆ ಬೀಳ್ತಾರೆ, ತಲೆ ಅವ್ರ ಕಾ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ.
ಹ್ಮ್ ಹ್ಮ್
ಏನಕ್ಕೆ? ಅದು ಅಟ್ರಾಕ್ಷನ್,
ಸೊ ಆ ಸಾಧು ಸಜ್ಜನರಲ್ಲಿ ಇರುವಂತಹ ಗುಡ್ನೆಸ್ ಕೂಡ ಒಂದು ಆಪ್ಯುಲೆನ್ಸ್.
ಅದು ಅದೊಂದು ಸಿರಿ, ಆ ಅದು ಒಂದು ಆಪ್ಯುಲೆನ್ಸ್, ಅದು ಒಂದು ಸಿರಿತನ, ಆಯ್ತಾ?
ಓಕೆ. ಹ್ಮ್
ಸೊ ಇದು ಈ ಆರು ಷಣ್ಣಂ ಅಂದರೆ ಸಂಸ್ಕೃತದಲ್ಲಿ ಷಣ್ಣಂ ಅಂದರೆ ಆರು, ಷಟ್ ಷಣ್ಣಂ ಭಗ ಇತಿಂಗಣ.
ಆರು. ಹಾಂ ಹಾಂ
ಭಗ ಅಂದರೆ ಈ ಆರು ಸಿರಿತನಕ್ಕೆ ನಾವು ಆಪ್ಯುಲೆನ್ಸ್ ಅಂತ ಹೇಳ್ತೀವಿ ಅಥವಾ ಭಗ ಅಂತ ಹೇಳ್ತೀವಿ.
ವೆಲ್. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಯಾರಿಗೆ ಆ ಭಗ ಇರುತ್ತೆ, ಕಂ ಸಂಪೂರ್ಣವಾಗಿ ಯಾರು ಭಗನ ಹೊಂದಿರ್ತಾನೆ ಅವನನ್ನ ಭಗವಾನ್ ಅಂತೀವಿ.
ಹ್ಮ್ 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 ಹ್ಮ್
ಸೊ ಯಾರಿಗೆ ಆ ಭಗವಂತನ ಆಶೀರ್ವಾದ ಇರುತ್ತೆ ಅವನಿಗೆ ಭಾಗ್ಯವಾನ್ ಅಂತೀವಿ.
ಹಾಂ ಹಾಂ ಓಕೆ ಓಕೆ.
ಸೊ ಭಾಗ್ಯ ಅಂದ್ರೆ ಯಾರಿಗೆ ಈ ಸಿರಿತನ ಇರುತ್ತಲ್ಲ ಅವ್ರಿಗೆ ಭಾಗ್ಯ ಅಂತೀವಿ.
ಹ್ಮ್ ಹ್ಮ್
ಇಲ್ಲಿ ಆರೋಗ್ಯವೇ ಭಾಗ್ಯ. ಈ ಆರೋಗ್ಯ ಈ ಆರು ಐಶ್ವರ್ಯಗಳಲ್ಲಿ ಬರಲ್ಲ. ಆದರೆ ಆರೋಗ್ಯ ಇಲ್ಲ ಅಂದರೆ ನೀವು ಇದನ್ನೇನು ಎಂಜಾಯ್ ಭೋಗ್ಸೋಕ್ಕೂ ಆಗೋದಿಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಅದನ್ನು ಅದು you cannot live with it.
ಭೋಗಿಸಕ್ಕೆ ಆಗಲ್ಲ. Hmm hmm hmm
So this is the definition of ಭಗ. So ಭಗ ಅಂದರೆ ಐ ಆರು ಸಿರಿತನ ಐಶ್ವರ್ಯಗಳು.
okay.
ಈ ಆರು ಐಶ್ವರ್ಯಗಳು ಯಾರಿಗಿರುತ್ತೆ ಅವ್ರನ್ನ ಭಾಗ್ಯವಾನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ನನಗೇನಪ್ಪ ನೀವು ಬಿಡಿ, ನಿಮ್ಗೆ ತುಂಬ ಭಾಗ್ಯವಂತರು, ನೀವು ತುಂಬ ಶ್ರೀಮಂತರು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಂದರೆ ಆ ಭಾಗ್ಯ ಅಂದರೆ ಆ ಐಶ್ವರ್ಯ ಅನ್ನೋ ಸಿರಿ, ಆಪ್ಯುಲೆನ್ಸ್ ನಿಮ್ಮಲ್ಲಿದೆ,
ಸೊ ಅಂದ್ರೆ ಆ ಫ್ಲೋ ಆಫ್ ಗ್ರೇಸ್ ಇದ್ರ ಯಾರಲ್ಲಿ ಇರುತ್ತೋ ಅವರು ಭಾಗ್ಯವಂತರಾಗಿರ್ತಾರೆ.
ಅವರು ಭಾಗ್ಯವಂತರಾಗ್ತಾರೆ.
ಹಾಂ ಹಾಂ ಹಾಂ
ಸೊ ಇದು ಆರೋಗ್ಯ ಅಂದರೆ ಈ ಅರ್ಥ, ಭಾಗ್ಯ ಅಂದರೆ ಇದು.
ಹ್ಮ್
ಸೊ ಅದಕ್ಕೆ ಆರೋಗ್ಯವೇ ಭಾಗ್ಯ.
ಹ್ಮ್.
ಎಲ್ಲಿ ಆರೋಗ್ಯ ಇರಲ್ಲ ಅಲ್ಲಿ ನಾವೇನು ಎಂಜಾಯ್ ಮಾಡೋಕ್ಕಾಗೋದಿಲ್ಲ.